ಓಂ ಸಾಯಿರಾಮ್. ಪ್ರತಿದಿನ ಮಧ್ಯಾಹ್ನ ಹನ್ನೆರಡೂವರೆಯಿಂದ ನಿತ್ಯ ದಾಸೋಹ ಇರ್ತದೆ. ಒಂದು ಇನ್ನೂರೈವತ್ತರಿಂದ ಮುನ್ನೂರೈವತ್ತು ಜನ ಪ್ರಸಾದ ಮಾಡ್ತಾರೆ. ಪ್ರತಿ ಗುರುವಾರ ಬೆಳಗ್ಗೆ ಎಂಟು ಗಂಟೆಗೆ ಒಂದು ಎಂಟುನೂರು ಜನ ಮೊಸರನ್ನ ಪ್ರಸಾದ ಮಾಡುತ್ತೆ. ಮತ್ತು ಮಧ್ಯಾಹ್ನ ಹನ್ನೆರಡೂವರೆಯಿಂದ ಮೂರು, ಎರಡು ಮುಕ್ಕಾಲು, ಮೂರು ಗಂಟೆ ತನಕನೂ ಪ್ರಸಾದ ಕೊಡ್ತೀವಿ. ಅನ್ನ, ಸಾಂಬಾರು, ಪಾಯಸ ಇರ್ತದೆ. ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ಜನ ಪ್ರಸಾದ ಮಾಡ್ತತೆ. ಅದೇ ರೀತಿ ಸಾಯಂಕಾಲ ದೊನ್ನೆ ಪ್ರಸಾದ ಅಂತ ಕೊಡ್ತೀವಿ. ನಾಲ್ಕರಿಂದ ನಾಲ್ಕೂವರೆ ಸಾವಿರ ಜನ ಪ್ರಸಾದ ಮಾಡ್ತತಿ. ಆ, ಮತ್ತೊಂದು ವಿಶೇಷ ಅಂದರೆ ನಮ್ಮ ಸಾಯಿ ಟ್ರಸ್ಟ್ನವರು ಪ್ರ- ಸತತವಾಗಿ ಎಂಟು ವರ್ಷದಿಂದ ಪ್ರಯತ್ನ ಪಟ್ಟರು. ಶಿರ್ಡಿಯಿಂದ ಪಾದುಕೆಯನ್ನು ತರಬೇಕು ಅಂತಂದು ಹೇಳ್ಬಿಟ್ಟು ಬಹಳ ಜನ ಪ್ರಯತ್ನ ಪಟ್ಟಿದ್ರು. ಅದು ಈ ವರ್ಷ ಸಕ್ಸಸ್ ಆಗಿದೆ. ಮು- ಮುಂದಿನ ತಿಂಗಳು ಹದಿನಾಲ್ಕು, ಹದಿನೈದು ವಾರ ಮಂಗಳವಾರ ಪಾದುಕೆ ಬರ್ತಾ ಇದೆ ಶಿರ್ಡಿಯಿಂದ. ಅದಕ್ಕೆ ಬಹಳಷ್ಟು ಜನ ಆ, ಬಂದು ದರ್ಶನ ಮಾಡಿ ಬಾಬಾರವರ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಸಮಸ್ತ ದಾವಣಗೆರೆ ನಾಗರಿಕರು ಮತ್ತು ದಾವಣಗೆರೆ ಜಿಲ್ಲಾ ಸುತ್ತಮುತ್ತ ಇರತಕ್ಕಂಥ ಜಿಲ್ಲೆಯಲ್ಲಿ ಇರತಕ್ಕಂಥ ಸಾಯಿ ಭಕ್ತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಓಂ ಸಾಯಿರಾಮ್.